ಯಾವುದು ದರ್ಶನ್ದ ಇದು?
ಅಲ್ಲ Darshan connected matter this also connected matter.
ಕೊಡಿ ಇಲ್ಲಿ.
ಅದು ಇನ್ನೂ ಇದು ರಿಲೀಸ್ ಆಗಿಲ್ಲ ಸ್ವಾಮಿ. Interim order your lordship has passed the order.
ಅದೇ ಸೈನ್ ಮಾಡಿದ್ದೀನಿ ಈಗ.
ಬಂದಿಲ್ಲ ಸ್ವಾಮಿ.
ಅಲ್ಲ ಅದ್ರಲ್ಲಿ he was holding mug ಅಂತ.
ಹಾ?
Probably if that is the case he's talking about, your lordship granted stay because he was holding only mug.
ಹ್ಮ್, ನೀವೇನು?
ಇದರಲ್ಲಿ the subordinates have open the doors of the
They are the officials.
Get instructions.
room.
Yes.
List ಏನ್ ಪ್ರಾಬ್ಲಮ್ ಏನಾಗಿದೆ ಈಗ?
ಅಲ್ಲ ಡೋ ಅಲ್ಲ ಪ್ರಾಬ್ಲಮ್ ಸಸ್ಪೆಂಡ್ ಮಾಡಿ ನಾವು ಎನ್ಕ್ವೈರಿಗೆ ಕರಿತಾ ಇದಾರೆ investigation Officers.
Oh, you are the officer. Thank you. Yes, list ನಿಮ್ಮ ಮೇಲೆ ಎಲ್ಲ ಬರ್ಬೇಕಾಗಿದೆ. List on twenty second in the fresh matters list.
ಅಲ್ಲ Officers ಅಲ್ಲಿ ನಾನು ಸಬಾರ್ಡಿನೇಟ್ಸ್ ಯಾರನ್ನೂ ಮಾಡಲ್ಲ.
ಪರವಾಗಿಲ್ಲ ಸರ್, ತೊಂದ್ರೆ ಇಲ್ಲ. ಎಲ್ಲ ರೂಟ್ ಕಾಸ್ ಎಲ್ಲ ಆಫೀಸರ್ಸ್.
ಇಲ್ಲ ಇದರಲ್ಲಿ he's the jailer and assistant jailer the ಅಲ್ಲ ಇದರಲ್ಲಿ ನಾನಿರೋದು ಮೇಲೆ ನನ್ನ ಕೆಳಗಡೆ subordinates who is the custodian of the key ಅಲ್ಲ ಅಲ್ಲ ಕಸ್ಟೋಡಿಯನ್ ಆಫ್ the key ಅವನ ಮೇಲೆ ಯಾವುದೇ ಆಕ್ಷನ್ ತಗೊಳಲ್ಲ.
correct. ಇನ್ನೇನ್ ಬೇಕು ನಿಮ್ಗೆ? ತೊಂದ್ರೆ ಇಲ್ಲ, you should supervise sir. Ah, one additional S P P.
ಇವರಿಗೆ ಸಿ ಸಿ ಟಿವಿ ನೋಡಿದವ್ರ ಮೇಲೂ ಆಕ್ಷನ್ ತಗೊಳಲ್ಲ. ನನಗೆ ಯಾರು ಇನ್ಫಾರ್ಮೇಶನ್ ಕೊಡಲ್ಲ. ಡ್ಯೂಟಿ ಡಿಸ್ಚಾರ್ಜ್ ಮಾಡಿ ಬೆಳಿಗ್ಗೆ ರಿಲೀವ್ ಆಗಿ ಹೋಗಿದ್ದೀನಿ.
ಬಹಳ ಸಂತೋಷ, ತೊಂದ್ರೆ ಇಲ್ಲ.
ಅಲ್ಲ ಆಫ್ಟರ್ ಆಫ್ಟರ್ವರ್ಡ್ಸ್ ಮೇಲೆ.
No, I will not stay at all. In fact, I will dismiss it. List on twenty second. Yes, next.